ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಪ್ರೆಸೆಂಟಾಗಿ ನಾವು ನೋಡಿ ಇವಾಗ ಟರ್ಮಿನಲ್ 2ದಲ್ಲಿದ್ದೀವಿ, ಮೆಜೆಸ್ಟಿಕ್ ಟರ್ಮಿನಲ್ 2. ಟೈಮ್ ಬಂದುಬಿಟ್ಟು ಇವಾಗ ಮಧ್ಯಾಹ್ನ 12:10 ಟೈಮು. ನೋಡಿ, ಈ ಟೈಮಲ್ಲಿ ನಮ್ಮ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ನೋಡಿ ಇಲ್ಲಿ ಶಿವಮೊಗ್ಗ ಇವಾಗ ಐರಾವತ ಕ್ಲಬ್ ಕ್ಲಾಸ್ ಇದೆ, ಶಿವಮೊಗ್ಗ ಡಿಪೋ ನೋಡಿ. ಇದು ಬಂದ್ಬಿಟ್ಟು ಶಿವಮೊಗ್ಗ ಬೆಂಗಳೂರು ಇವಾಗ ವಾಂಟೇಲಿದೆ. ಇನ್ನೊಂದು 10-15 ನಿಮಿಷ ನಿಂತ್ಕೊಂಡು ಶಿವಮೊಗ್ಗ ಹೋಗುತ್ತೆ ನೋಡಿ. Airavata club class, Shivamogga division, Shivamogga depot. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಆಲ್ಮೋಸ್ಟ್ ಈ ಕಡೆನೂ ಕಾಣಿಸ್ತಾ ಇರೋ ಗಾಡಿಗಳು ಶಿವಮೊಗ್ಗ, ಹೊಸದುರ್ಗ, ಕಡೂರು ಆ ಕಡೆ ಹೋಗೋ ಗಾಡಿಗಳೇ ಜಾಸ್ತಿ ಇರೋದಲ್ಲಿ. ನೋಡೋಣ ನಾವು ಯಾವ್ಯಾವ ಅಂತೇಳಿ. ನೋಡಿ, ಫಸ್ಟ್ ಒಂದು ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಮಾಲೂರು ಡಿಪೋ ಗಾಡಿ ಅದು. ಇಲ್ಲೇನು ಮುಂದೆ ಕಾಣಿಸ್ತದಲ್ಲ, ಮಾಲೂರು ಬೆಂಗಳೂರು ಶಿವಮೊಗ್ಗ, ವಯ ಬಂದ್ಬಿಟ್ಟು ತಿಪಟೂರು ಅರಸೀಕೆರೆ. ನೋಡಿ ಇಲ್ಲಿ ಕಾಣಿಸ್ತದಲ್ಲ ಮುಂದೆ, ಮಾಲೂರು ಬೆಂಗಳೂರು ತಿಪಟೂರು ಶಿವಮೊಗ್ಗ, ಮಾಲೂರು ಡಿಪೋ ಗಾಡಿ ನೋಡಿ. ನೋಡಿ, ಅದಾಗಿನ ಸಹ್ಯಾದ್ರಿ ಎಕ್ಸ್ಪ್ರೆಸ್ಸಲ್ಲಿ ಕಾಣಿಸ್ತಾರೆ ಗಾಡಿ. ಇದು ಬಂದ್ಬಿಟ್ಟು ಚನ್ನಪಟ್ಟಣ ಡಿಪೋ ಗಾಡಿ. ಇದನ್ನು ಬೆಂಗಳೂರು ಶಿವಮೊಗ್ಗ ಗಾಡಿ, ಭದ್ರಾವತಿ ಡಿಪೋ ನೋಡಿ ಅದು, ಸಾರಿ ವಯ ಭದ್ರಾವತಿ, ಚನ್ನಪಟ್ಟಣ ಡಿಪೋ, ರಾಮನಗರ ವಿಭಾಗ ಚನ್ನಪಟ್ಟಣ ಡಿಪೋ. ಅದ್ರ ಪಕ್ಕದಲ್ಲಿರೋ ಬಂದ್ಬಿಟ್ಟು ಬೆಂಗಳೂರು ಅರಸೀಕೆರೆ ಚಿಕ್ಕಮಗಳೂರು, ವಯ ಬಂದ್ಬಿಟ್ಟು ತುಮಕೂರು ತಿಪಟೂರು ಬಾಣಾವರ್ ಜಾಗವಾಲ್ ಕಳಸಾಪುರ ನೋಡಿ, ಚಿಕ್ಕಮಗಳೂರು ಡಿಪೋ. ಈ ಕಡೆ ಇರೋದು Kadur depot bus, Bengaluru Kadur via Arsikere Tumakuru Banavara Kadur depot. ನೋಡಿ, ಈ ಕಡೆ ತಿಪಟೂರು ಗಾಡಿ ಬೆಂಗಳೂರು ಹೊಸದುರ್ಗ ಹೊಡ್ತಾ ಇದೆ, ತಿಪಟೂರು ಡಿಪೋ. ಇದು ಬಂದ್ಬಿಟ್ಟು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಬೆಂಗಳೂರು ಹೊಸದುರ್ಗ ತಿಪಟೂರು ಡಿಪೋ ಗಾಡಿ. ಆ ಕಡೆ ಪಕ್ಕದಲ್ಲಿರೋದನ್ನು ಹೊಸದುರ್ಗ ಡಿಪೋ, ಬೆಂಗಳೂರು ಹೊಸದುರ್ಗ ನೋಡಿ ಅದು. ಅದು ಹೊಸದುರ್ಗ ಡಿಪೋ, ಇದು ಬಂದ್ಬಿಟ್ಟು ತಿಪಟೂರು ಡಿಪೋ. ಬಟ್ ಎರಡು ಬಂದ್ಬಿಟ್ಟು ಬೆಂಗಳೂರು ಹೊಸದುರ್ಗನೇ ಗಾಡಿ. ತುಮಕೂರು KB cross via. ಇಲ್ಲಿ ಕಾಣಿಸ್ತಾರೆ ಗಾಡಿ, ಇದನ್ನು ತಿಪಟೂರು ಡಿಪೋ ಗಾಡಿ. ಇದನ್ನು BS Tata ಗಾಡಿ ನೋಡಿ ಅದು. ಇದನ್ನು ಬೆಂಗಳೂರು ಹೊಸದುರ್ಗನ ಗಾಡಿ. ಇಲ್ಲೂ ಹೊಸದುರ್ಗ ನೋಡಿ, ಎಷ್ಟು ಗಾಡಿ ಇದೆ, 4 ಗಾಡಿ ನಿಂತ್ಕೊಂಡಿದೆ ಹೊಸದುರ್ಗ. 2 ತಿಪಟೂರು ಡಿಪೋ, ಇನ್ನೆರಡು ಹೊಸದುರ್ಗ ಡಿಪೋ. ಈಗ ಟೈಮ್ ಬಂದ್ಬಿಟ್ಟು 12:15 ಈ ಟೈಮಲ್ಲಿ ಗಾಡಿಗಳು. ನೋಡಿ ಇಲ್ಲಿ ಹೋಗ್ತದೆ ಮುಂದೆ, ಅದು ಬಂದ್ಬಿಟ್ಟು ಕಡೂರು ಬೆಂಗಳೂರು ಗಾಡಿ ನೋಡಿ. ತುಮಕೂರು ಅರಸೀಕೆರೆ ವಯ ಕಡೂರು ಡಿಪೋ ಗಾಡಿ.
ಆಮೇಲೆ ಇಲ್ಲಿರೋದು ನೋಡಿ, ಇದು ಬಂದ್ಬಿಟ್ಟು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಗೆ ಹೋಗೋ ಗಾಡಿ, KSRTC ಗಾಡಿ, Majestic to satellite bus stand city ಗಾಡಿ, ಬೆಂಗಳೂರು 6ನೇ ಡಿಪೋದಿಂದ. ಇದು ಎವ್ರಿ 10 ನಿಮಿಷಕ್ಕೆ ಒಂದು ಗಾಡಿ ಆಗ್ತದೆ ನೋಡಿ. ಇಲ್ಲಿಂದ ಮೈಸೂರು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಗೆ ಹೋಗೋ ಗಾಡಿ. ಆಮೇಲೆ ಇದು ನೋಡಿ ಪವರ್ ಪ್ಲಸ್ ಗಾಡಿ, ಇಲ್ಲಿಂದ ಮೈಸೂರಿಗೆ ಹೋಗೋದು ಇದು ಒಂದೇ ಗಾಡಿ ನೋಡಿ, ಪವರ್ ಪ್ಲಸ್ ಗಾಡಿ ಬೆಂಗಳೂರು ಮೈಸೂರು ಈ ಬಸ್ ಸ್ಟ್ಯಾಂಡ್ ಅಂದರೆ ಮೆಜೆಸ್ಟಿಕ್ಕಿಂದ ಹೋಗೋ ಗಾಡಿ. ಆಲ್ಮೋಸ್ಟ್ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ತುಂಬ ಗಾಡಿ ಇದೆ, ಬಟ್ ಮೆಜೆಸ್ಟಿಕ್ಕಿಂದ ಹೋಗೋದಂದ್ರೆ ಇದು ಒಂದೇ ಗಾಡಿ.
ತುರುವೇಕೆರೆ, ಬೆಂಗಳೂರು ತುರುವೇಕೆರೆ, ಕುಣಿಗಲ್ಲು.
KSRTC power plus ಗಾಡಿ ಈ ಗಾಡಿ. ಈಗ ಆ ಕಡೆ ಕಾಣಿಸ್ತಾ ಇರೋದು ಉಂಟು ಬೆಂಗಳೂರು ತುರುವೇಕೆರೆ, ಕುಣಿಗಲ್ಲು ಯಡಿಯೂರು ವಯ ತುರುವೇಕೆರೆ ಡಿಪೋ ಗಾಡಿ. ಪಕ್ಕದಲ್ಲಿರೋ ಗಾಡಿನೂ ಬಂದ್ಬಿಟ್ಟು ಅದು ತುರುವೇಕೆರೆ, ಬೆಂಗಳೂರು ತುರುವೇಕೆರೆ, ಕುಣಿಗಲ್ಲು ಯಡಿಯೂರು ವಯ. ಈ ಕಡೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಬಂದ್ಬಿಟ್ಟು ಬೆಂಗಳೂರು ತುಮಕೂರು ನೋಡಿ. ಇದು ಎಕ್ಸ್ ರಾಜಹಂಸ ಗಾಡಿ ಇದು. ಇಲ್ಲಿ ಏನು ಕಾಣಿಸ್ತಾ ಇದೆ ಮುಂದೆ ನಾನ್ ಸ್ಟಾಪ್ ಗಾಡಿ ನೋಡಿ, ಬೆಂಗಳೂರು ತುಮಕೂರು. ಇದು ಪಕ್ಕದಲ್ಲಿರೋದು ಬೆಂಗಳೂರು ತುಮಕೂರು, ಇದು ಬೆಂಗಳೂರು ತುಮಕೂರು. ಇಲ್ಲಿಂದ ತುಂಬ ಗಾಡಿ ನಾನ್ ಸ್ಟಾಪ್ ಗಾಡಿ ಅವು, ಮತ್ತು ಬೆಂಗಳೂರು ತುಮಕೂರು ಗಾಡಿ ಹೋಗೋದು. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ನೆಕ್ಸ್ಟ್ ಪಾವಗಡ, ಬೆಂಗಳೂರು ಪಾವಗಡ ಕೊರಟಗೆರೆ ಗಾಡಿ. ನೋಡಿ ಈ ಕಡೆ ಕಾಣಿಸ್ತಾ ಇರೋದು ಬೆಂಗಳೂರು ಪಾವಗಡ ಕಲ್ಯಾಣದುರ್ಗ ನೋಡಿ ಈ ಕಡೆ. ಇದು ಕಲ್ಯಾಣದುರ್ಗ, ಅದು ಬಂದ್ಬಿಟ್ಟು ಪಾವಗಡ. ನೋಡಿ ಇಲ್ಲಿರೋ ಸಿರಾ ಡಿಪೋ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ, ಇದು ಪಾವಗಡ. ನೋಡಿ ಬೆಂಗಳೂರು ತುಮಕೂರು ಗಾಡಿ ಹೋಗ್ತಾ ಇರೋದು ನಾನ್ ಸ್ಟಾಪ್ ಗಾಡಿ. ಇಲ್ಲಿರೋದು ಬೆಂಗಳೂರು ತುಮಕೂರು ನಾನ್ ಸ್ಟಾಪ್ ಗಾಡಿ. ಏನು ಇಲ್ಲೇನು ಸಾಲಕ್ಕೆ ಕಾಣಿಸ್ತದಲ್ಲ ಇವೆಲ್ಲ ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ ನೋಡಿ ಇವಾಗ ಆಗ್ತಾ ಇರೋದು ಗಾಡಿ ಬೆಂಗಳೂರು ತುಮಕೂರು ನಾನ್ ಸ್ಟಾಪ್ ಗಾಡಿಗಳೆಲ್ಲ. Terminal 2 ಮೆಜೆಸ್ಟಿಕ್ ಬಸ್ ನಿಲ್ದಾಣ ಟರ್ಮಿನಲ್ 2ದಲ್ಲಿರೋದು ನಾವು. ಈ ಬಸ್ ಸ್ಟ್ಯಾಂಡಿಂದ Tumakuru district, almost Tumakuru district bus ಇಲ್ಲಿಂದನೇ ಮೂವ್ ಆಗೋದು. ಆಮೇಲೆ ಶಿವಮೊಗ್ಗ ಡಿಸ್ಟಿಕ್ಕು ಈ ಕಡೆ ಹೋಗೋ ಗಾಡಿಗಳೆಲ್ಲ ಇದೇ ಬಸ್ ಸ್ಟ್ಯಾಂಡಿಂದಲೇ ಹೋಗೋದು ನೋಡಿ. ಈಗ ಇಲ್ಲಿರೋ ಗಾಡಿ ತುಮಕೂರು ಸೆಕೆಂಡ್ ಡಿಪೋ ಗಾಡಿ, ಇದನ್ನು ನಾನ್ ಸ್ಟಾಪ್ ಗಾಡಿ ಸೈಡ್ ಹಾಕಿದ್ದಾರೆ ಗಾಡಿ. ಇಲ್ಲಿರೋ ಗಾಡಿ ತುಮಕೂರು ನಾನ್ ಸ್ಟಾಪ್ ಗಾಡಿ. ಇದನ್ನು ಇಲ್ಲಿ ಸೈಡ್ ಹಾಕ್ತಾರಲ್ಲ, ಇದನ್ನು ತುಮಕೂರು ಬೆಂಗಳೂರು ತುಮಕೂರು ನೋಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ನಾನ್ ಸ್ಟಾಪ್ ಗಾಡಿ. ಇಲ್ಲಿ ಬಿಟ್ಟರೆ ಸೀದಾ ತುಮಕೂರು, ಎಲ್ಲಿ ಸ್ಟಾಪ್ ಇಲ್ಲ. ಇವಾಗ ನಾವು ಟರ್ಮಿನಲ್ 2 ಇಲ್ಲಿ ಮತ್ತೊಂದು ಗಾಡಿ ಬಂತು, ಪವರ್ ಪ್ಲಸ್ ಗಾಡಿ. ಇದು ಬಂದ್ಬಿಟ್ಟು ಮಡಿಕೇರಿ ನೋಡಿ, ಬೆಂಗಳೂರು ಮಡಿಕೇರಿ ಮತ್ತು KSRTC power plus ಗಾಡಿ. ಒಂದು ಗಾಡಿ ಬಂದ್ಬಿಟ್ಟು ಅಲ್ಲಿ ಇರೋದು ಮೈಸೂರು ಗಾಡಿ, ಇದು ಬಂದ್ಬಿಟ್ಟು ಮಡಿಕೇರಿ ಗಾಡಿ ನೋಡಿ, ಬೆಂಗಳೂರು ಮಡಿಕೇರಿ ತಲಕಾವೇರಿ ಎಕ್ಸ್ಪ್ರೆಸ್ ಗಾಡಿ, KSRTC power plus Bengaluru Madikeri. ಹಿಂದೆಲ್ಲ ಕಾಣಿಸ್ತಾರೆ ನಿಮಗೆ.
ಈ ಕಡೆ ಎಲ್ಲ ಇಲ್ಲಿ ಮುಂದೆ ಕಾಣಿಸ್ತದಲ್ಲ, ಎಲ್ಲ ಬಂದ್ಬಿಟ್ಟು ಶಿವಮೊಗ್ಗ ಗಾಡಿ ನೋಡಿ ಹೋಗ್ತಾ ಇದೆ ಇದು.
RTC bus stand.
Friends, ಇಲ್ಲೇ ಗಾಡಿ ಬಂದು ಬೆಂಗಳೂರು ಹೊಸದುರ್ಗ 3:30ಗೆ ಹೋಗ್ತಾರೆ ಗಾಡಿ ಬಂದು Bengaluru Hosadurga via Tumakuru KB cross CNL Hosadurga depot ಗಾಡಿ ನೋಡಿ ಅದು ಅಲ್ಲಿರೋ ಗಾಡಿ ಬಂದ್ಬಿಟ್ಟು 3:30 ಟೈಮ್ ಇವಾಗ. ನೋಡಿ ಈ ಕಡೆ ಬಂದ್ಬಿಟ್ಟು ಕಡೂರು ಡಿಪೋ ಗಾಡಿ ಬಂದ್ಬಿಟ್ಟು ಇದು ಪಾಯಿಂಟ್ ಟು ಪಾಯಿಂಟ್ ಗಾಡಿ Shivamogga, Bengaluru Shivamogga via Tumakuru, Tiptur, Arsikere, Kadur, Shivamogga, Bhadravati, Kadur Shivamogga, Kadur depot ಗಾಡಿ. ಅದರ ಪಕ್ಕದಲ್ಲಿ ನೋಡಿ ಶಿವಮೊಗ್ಗ ನಾನ್ ಸ್ಟಾಪ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ ನಾನ್ ಸ್ಟಾಪ್ ಹೋಗ್ತದೆ ನಮ್ಮ ಗಾಡಿ. ಬೆಂಗಳೂರು ಶಿವಮೊಗ್ಗ ನಾನ್ ಸ್ಟಾಪ್ ಗಾಡಿ ಅದು ನೋಡಿ ಇಲ್ಲಿ ಕಾಣಿಸ್ತದೆ Bengaluru Shivamogga non stop Shivamogga depot ಗಾಡಿ. ನೋಡಿ ಈ ಕಡೆ ಕಡೂರು ಡಿಪೋ ಗಾಡಿ ಇದನ್ನು, ಇದು ಬೆಂಗಳೂರು ಶಿವಮೊಗ್ಗ ವಯಾ ತುಮಕೂರು, ತಿಪಟೂರು, ಅರಸೀಕೆರೆ, ಕಡೂರು, ಭದ್ರಾವತಿ, ಶಿವಮೊಗ್ಗ ಗಾಡಿ 3 ಗಂಟೆ ಟೈಮ್ ಇವಾಗ ಆಯ್ತಾ. ಕಡೂರು ಡಿಪೋ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಇದು ಶಿವಮೊಗ್ಗ ನಾನ್ ಸ್ಟಾಪ್ ಗಾಡಿ, ಅದು ಶಿವಮೊಗ್ಗ, ಇದು ಶಿವಮೊಗ್ಗ, ಅದು ಹೊಸದುರ್ಗ ಗಾಡಿ. ಅಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದು KSRTC Volvo Airavata ಗಾಡಿ, ಅದು ಶಿವಮೊಗ್ಗ ಗಾಡಿ ಅದನ್ನು ನೋಡಿ ಇಲ್ಲಿ ಕಾಣಿಸ್ತದೆ ಬೆಂಗಳೂರು ಶಿವಮೊಗ್ಗ ವೋಲ್ವೋ ಗಾಡಿ. ವಯಾ ಬಂದ್ಬಿಟ್ಟು ಚಿತ್ರದುರ್ಗ ನೋಡಿ, ಚನ್ನಗಿರಿ, ತುಮಕೂರು, ಚಿತ್ರದುರ್ಗ, ಚನ್ನಗಿರಿ, ಬೆಂಗಳೂರು ಶಿವಮೊಗ್ಗ, ಚಿತ್ರದುರ್ಗ, ಚನ್ನಗಿರಿ, ಶಿವಮೊಗ್ಗ ಡಿಪೋ ಗಾಡಿ ವೋಲ್ವೋ bus BS3 ಗಾಡಿ ಅದು ಐರಾವತ. ನೋಡಿ ಈ ಕಡೆ ಇನ್ನು ಈ ಕಡೆ ಇಲ್ಲ, ಇಲ್ಲಿ ಏನು ನಾರ್ಮಲ್ ಗ್ರಾಮಾಂತರ ಸಾರಿಗೆ ಇದೆ ನೋಡಿ. ಈ ಗಾಡಿ ಬಂದ್ಬಿಟ್ಟು ಸಂಪರ್ಕ ಸಾರಿಗೆ ಅಂತ ಹೇಳಿದ್ದು. ಇದು ಮೆಜೆಸ್ಟಿಕ್ಕಿಂದ ಮತ್ತು ಮೈಸೂರು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ನಡುವೆ ಓಡಾಡೋ ಗಾಡಿಗಳು ಇವೆಲ್ಲ. ಮೈಸೂರಿಗೆ ಹೋಗೋ ಪ್ರಯಾಣಿಕರಿಗೆ ಅನುಕೂಲ ಆಗಲ್ಲ ಅಂತ ಹೇಳ್ಕೇಸಿ, ಯಾಕಂದ್ರೆ ಇಲ್ಲಿಂದ ಮೈಸೂರು ಗಾಡಿಗಳು ಯಾವ ನಾರ್ಮಲ್ ಗಾಡಿ ಯಾವ ಹೋಗಲ್ಲ, ಓನ್ಲಿ ಪವರ್ ಪ್ಲಸ್ ಗಾಡಿ ಮಾತ್ರ ಇಲ್ಲಿಂದ ಮೈಸೂರು ಹೋಗೋದು ಗಾಡಿ. ಹಾಗಾಗಿ ಜನಗಳಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಸಂಪರ್ಕ ಸಾರಿಗೆ ಅಂತ ಹೇಳ್ಕೇಸಿ ಮಾಡಿದ್ರು. ಇವು ಎವ್ರಿ ಒಂದು 10 ನಿಮಿಷಕ್ಕೆ ಒಂದೊಂದು ಗಾಡಿ ಮೆಜೆಸ್ಟಿಕ್ ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಮೈಸೂರು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಗೆ ಓಡ್ತಾವೆ ನೋಡಿ ಗಾಡಿಗಳು, ಎವ್ರಿ 10 ನಿಮಿಷಕ್ಕೆ ಒಂದು ಗಾಡಿ. ಇದು ಬೆಂಗಳೂರು ಶಿವಮೊಗ್ಗ, ಬೆಂಗಳೂರು 5ನೇ ಡಿಪೋ ಗಾಡಿ, ಅರಸೀಕೆರೆ, ಕಡೂರು, ಭದ್ರಾವತಿ, ಶಿವಮೊಗ್ಗ. ನೋಡಿ ಅಲ್ಲಿ ಬರ್ತಾರೆ ನಾಶ ಅದು ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹೊಸದುರ್ಗ ಗಾಡಿ ನೋಡಿ ಅದನ್ನು. ನೋಡಿ ಶಿವಮೊಗ್ಗ ಗಾಡಿ ಹೋಗ್ತಾ ಇದೆ ಇವಾಗ ಕಡೂರು ಡಿಪೋ ಗಾಡಿ, ಕಡೂರು ಡಿಪೋ ಗಾಡಿ, ಬೆಂಗಳೂರು ಶಿವಮೊಗ್ಗ ಗಾಡಿ ಹೋಗ್ತಾ ಇವಾಗ. ನೋಡಿ ಈಗ ಬಂದಿರೋ ಗಾಡಿ ಜಸ್ಟ್ ಅದು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಬೆಂಗಳೂರು ಹೊಸದುರ್ಗ ಅಲ್ಲಿರೋ ಗಾಡಿ ಬಂದಿರೋ ಗಾಡಿ. ಇದು ಗಾಡಿ ಬಂದ್ಬಿಟ್ಟು ತಡೆರಹಿತ ಗಾಡಿ, ಬೆಂಗಳೂರು ತುಮಕೂರು ನಾನ್ ಸ್ಟಾಪ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ ಏನು ಇಲ್ಲಿ ಹಾಕಿರಲ್ಲ ಅದು. ನೋಡಿ ಇಲ್ಲಿ ಹಾಕ್ತಾ ಇರೋದು ಕಲ್ಯಾಣದುರ್ಗ ಗಾಡಿ ಹೋಗ್ತಾ ಇದೆ ನೋಡಿ. ಯಾವ ಗಾಡಿ ಇವು 3 ಗಂಟೆ ಟೈಮು. ಬೆಂಗಳೂರು ಪಾವಗಡ, ಕಲ್ಯಾಣದುರ್ಗ, ಕೊರಟಗೆರೆ, ಮಧುಗಿರಿ, ಮಡಕಶಿರ ವಯ ಬೆಂಗಳೂರು 6ನೇ ಡಿಪೋ ಗಾಡಿ ಇದು.
ಹೋಗ್ತಾರೆ. ಇಲ್ಲಿಂದ ಗಾಡಿಗಳು ಬೆಂಗಳೂರು ತುಮಕೂರು ಮತ್ತು ಬೆಂಗಳೂರು ತುರುವೇಕೆರೆ ಗಾಡಿಗಳು ಎಲ್ಲಿರೋದು. ಆ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಸಂಪರ್ಕ ಸಾರಿಗೆ. ಇದು ಟರ್ಮಿನಲ್ 2A ಪ್ಲಾಟ್ಫಾರ್ಮಲ್ಲಿ ಇರ್ತಾರೆ. ಇವಾಗ ಏನು ನಿಂತು ವಿಡಿಯೋ ಮಾಡ್ತಾ ಇರೋ ಗಾಡಿ ಇದು ಟರ್ಮಿನಲ್ 2Aದಲ್ಲಿ ನೋಡಿ ಇದು ಎಲ್ಲ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಅದು ಬೆಂಗಳೂರು ತುಮಕೂರು ನಾನ್ ಸ್ಟಾಪ್ ಗಾಡಿ, ಅದು ಬೆಂಗಳೂರು ತುಮಕೂರು ನಾನ್ ಸ್ಟಾಪ್ ಗಾಡಿ, ಮಧುಗಿರಿ ಡಿಪೋ ಗಾಡಿ ಅದು. ಇದು ಬಂದ್ಬಿಟ್ಟು ಬೆಂಗಳೂರು ತುಮಕೂರು ಫಸ್ಟ್ ಡಿಪೋ ಗಾಡಿ ಹೋಗ್ತಾ ಇರೋದು. ಓಕೆ ಫ್ರೆಂಡ್ಸ್, ಬಾಯ್. ಎಲ್ರಿಗೂ ನನ್ನ ನಮಸ್ಕಾರಗಳು.